ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋಲ್ಲಿ ನಾವು ಯಾವುದೇ ಒಂದು ಗವರ್ನಮೆಂಟ್ ಜಾಬ್ ಆಗಲಿ ಅಥವಾ ಸೆಂಟ್ರಲ್ ಗವರ್ನಮೆಂಟ್ ಜಾಬ್ ಆಗಲಿ, ಆ ಒಂದು ಜಾಬ್ಗಳಿಗೆ ನೋಟಿಫಿಕೇಶನ್ ಆದಾಗ ಅದು ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ ತಿಳಿದುಕೊಳ್ಳೋಣ. ಅಂದ್ರೆ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಸೆಂಟ್ರಲ್ ಗವರ್ನಮೆಂಟ್ ಜಾಬ್ ಆಗಲಿ ಅಥವಾ ಗವರ್ನಮೆಂಟ್ ಜಾಬ್ ಆಗಲಿ, ಇತರೆ ಗವರ್ನಮೆಂಟ್ ರಿಲೇಟೆಡ್ ಸ್ಕೀಮ್ಸ್ ಗಳಿಗೆ ಎಲ್ಲಾ ಒಂದು, ಅಂದ್ರೆ ಗವರ್ನಮೆಂಟ್ ಆಗಿರ್ಲಿ ಸೆಂಟ್ರಲ್ ಗವರ್ನಮೆಂಟ್ ಆಗಿರ್ಲಿ, ನೋಟಿಫಿಕೇಶನ್ ಆಗೋದಕ್ಕೂ ಮೊದಲು ಅಂಡ್ ನೋಟಿಫಿಕೇಶನ್ ಆದ್ಮೇಲೆ ಕೂಡ ಆ ಒಂದು ಜಾಬ್ ಗಳನ್ನ ನಾವು ಯಾವ ರೀತಿ ಫೈಂಡ್ ಮಾಡುವುದು ಅಂತ ಈ ಒಂದು ವಿಡಿಯೋ ಅಲ್ಲಿ ಡಿಸ್ಕಸ್ ಮಾಡೋಣ. ಅಫ್ಕೋರ್ಸ್ ನಿಮ್ಗೆ ಟೆಲಿಗ್ರಾಮ್ ಚಾನಲ್ ಅಲ್ಲಿ, ಅಂದ್ರೆ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ ಅಲ್ಲೇ ನಿಮ್ಗೆ ಈ ಒಂದು ನೋಟಿಫಿಕೇಶನ್ ಗಳನ್ನ ಶೇರ್ ಮಾಡ್ತಾ ಇರ್ತೀವಿ. ಅಥವಾ ನೀವು ಬೇರೆ ಒಂದು ಚಾನಲ್ ಅಲ್ಲಿ ಕೂಡ ಗವರ್ಮೆಂಟ್ ರಿಲೇಟೆಡ್ ಯಾವ್ದಾದ್ರು ಜಾಬ್ ಏನಾದ್ರು ಹೈಯರ್ ಆದ್ರೆ ಆ ಒಂದು ಟೆಲಿಗ್ರಾಮ್ ಗಳೆಲ್ಲ ನಿಮ್ಗೆ ನೋಟಿಫಿಕೇಶನ್ ಅನ್ನ ಶೇರ್ ಮಾಡ್ತಾರೆ. ಅದು ಬಿಟ್ಟು ನಿಮ್ಗೆ ನೀವೇ ಖುದ್ದಾಗಿ ನೀವು ಯಾವ್ದಾದ್ರು ಜಾಬ್ ಗಳನ್ನ ಹೈಯರ್ ಮಾಡಿದ್ರೆ ನೀವೇ ಖುದ್ದಾಗಿ ಯಾವೆಲ್ಲ ಜಾಬ್ಗಳು ಗವರ್ನಮೆಂಟ್ ಇಂದ ಹೈಯರ್ ಆಗಿದೆ ಅಂತ ಒಂದೇ ವೆಬ್ಸೈಟ್ ಅಲ್ಲಿ ನೀವು ಯಾವ ರೀತಿ ನೋಡುವುದು ಅಂತ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋ ಅಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಏನಾದರೂ ಜಾಯ್ನ್ ಆಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ಬೇಕಾಗತ್ತೆ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಇಲ್ಲಿ ಹಲವಾರು ವಿದ್ಯಾರ್ಥಿಗಳು central government and state government ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಕಾಯ್ತಾ ಇರ್ತಾರೆ. ಸೊ ಕೆಲವೊಂದು ವಿದ್ಯಾರ್ಥಿಗಳಿಗೆ ಗವರ್ನಮೆಂಟ್ ಇಂದ ಯಾವೆಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಅಂಡ್ ಅಧಿಸೂಚನೆ ಆಗಿದೆ ಅಂತ ಕೆಲವೊಂದು ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ. ಸೊ ಅಂತ ಒಂದು ವಿದ್ಯಾರ್ಥಿಗಳು ನೀವು ಡೈಲಿ ಈ ಒಂದು, ಅಂದ್ರೆ ನಾನು ಹೇಳುವಂತ ವೆಬ್ಸೈಟ್ ನ ನೀವೇನಾದ್ರೂ ವಿಸಿಟ್ ಮಾಡ್ತು ಅಂತ ಅಂದ್ರೆ ನಿಮ್ಗೆ ಯಾವೆಲ್ಲ ಗವರ್ನಮೆಂಟ್ ಇಂದ ಈಗಾಗಲೇ ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ ಮತ್ತು ಮುಂದೆ ಆಗುವುದಿದೆ ಅಂತ ಎಲ್ಲ ಒಂದು ಇನ್ಫಾರ್ಮೇಶನ್ ಬಂದು ಗೊತ್ತಾಗತ್ತೆ. ಅದಾದ ನಂತರ ನೀವು ಹುದ್ದೆಗೆ ಅರ್ಜಿನ ಸಲ್ಲಿಸಬೇಕಾ ಅಥವಾ ಬೇಡವಾ ಅಂತ ನೀವು ಡಿಸಿಷನ್ ನ ತಗೋಬೇಕಾಗತ್ತೆ. ಸೊ ನಿಮ್ಗೆ ಮೊದ್ಲು ಯಾವೊಂದು ಹುದ್ದೆಗೆ ಅಧಿಸೂಚನೆ ಆಗತಾ ಇದೆ ಅನ್ನೋದಕ್ಕೆ ನಿಮ್ಗೆ ಸೊ ನಿಮ್ಗೆ ಎಲ್ಲಾ ಒಂದು ಹುದ್ದೆ ಇನ್ಫಾರ್ಮೇಶನ್ ನಿಮ್ಗೆ ತಿಳಿಯುತ್ತೆ. ಅಂಡ್ ಇಲ್ಲಿಂದ ನೀವು ಡೈರೆಕ್ಟ್ ಆಗಿ ನೀವು ಅಪ್ಲೈನ ಕೂಡ ಮಾಡಬಹುದು. ಸೊ ಯಾವೊಂದು ವೆಬ್ಸೈಟ್ ಅಂತ ನೋಡೋದಾದ್ರೆ ನೀವು ಬ್ರೌಸರ್ ಅಲ್ಲಿ ಸಿಂಪ್ಲಿ ಫ್ರೀ ಜಾಬ್ ಅಲರ್ಟ್ ಅಂತ ಸರ್ಚ್ ಮಾಡ್ಬೇಕಾಗತ್ತೆ. ಓಕೆ, ಸಿಂಪ್ಲಿ ನೀವು ಫ್ರೀ ಜಾಬ್ ಅಲರ್ಟ್ ಅಂತ ಸರ್ಚ್ ಮಾಡ್ಬೇಕಾಗತ್ತೆ. ಸರ್ಚ್ ಮಾಡಿದಾಗ ನಿಮ್ಗೆ ಇಲ್ಲಿ ಮೊದಲನೇದಾಗಿ free job alert dot com ಅಂತ ಇದೆಯಲ್ಲ, ಈ ಒಂದು ವೆಬ್ಸೈಟ್ ನ ನೀವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಅಂಡ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಈ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ನ ಯೂಸ್ ಮಾಡ್ಕೊಂಡು ನೀವು ಡೈರೆಕ್ಟ್ ಆಗಿ ವೆಬ್ಸೈಟ್ ಗೆ ವಿಸಿಟ್ ಮಾಡಬಹುದು. ಓಕೆ, ವೆಬ್ಸೈಟ್ ನ ಓಪನ್ ಮಾಡ್ಕೊಂಡಾಗ ನಿಮ್ಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ಒಂದು ವೆಬ್ಸೈಟ್ ಬಂದು ನಿಮ್ಗೆ ಟ್ರಸ್ಟ್ ವೆಬ್ಸೈಟ್ ಆಗಿರುತ್ತೆ. ಈ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಗೆ ಯಾವುದೇ ಸ್ಕ್ಯಾಮ್ ಆಗ್ಲಿ ಅಥವಾ ನಿಮ್ಮ ಒಂದು ಪರ್ಸನಲ್ ಇನ್ಫಾರ್ಮೇಶನ್ ಇವರು ಮಿಸ್ಯೂಸ್ ಮಾಡ್ಕೊಳ್ಳಲ್ಲ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ವೆಬ್ಸೈಟ್ ಆಗಿರುತ್ತೆ. ಸೊ ನಿಮ್ಗೆ ಇಲ್ಲಿ ನೀವು ನಿಮ್ಮ ಒಂದು ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ನೀವೇನಾದ್ರೂ ಸ್ಟೇಟ್ ಗವರ್ನಮೆಂಟ್ ಜಾಬ್ ಗಳನ್ನ ಸರ್ಚ್ ಮಾಡ್ತಾ ಇದ್ರೆ ನೀವು ಇಲ್ಲಿ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನೀವು ಬೇರೆ ಒಂದು ಸ್ಟೇಟ್ ಜಾಬ್ ಗಳನ್ನ ಸರ್ಚ್ ಮಾಡ್ತಾ ಇದ್ರೆ ನೀವು ಬೇರೆ ಒಂದು ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾವಿಲ್ಲಿ ಕರ್ನಾಟಕ ಸ್ಟೇಟ್ ಅಲ್ಲಿ ಯಾವೆಲ್ಲ ಹುದ್ದೆಗಳಿಗೆ ಹೈಯರ್ ಆಗಿದೆ ಅಂತ ನೋಡ್ತಾ ಇರೋದ್ರಿಂದ ನಾವಿಲ್ಲಿ ಕರ್ನಾಟಕನ ಸೆಲೆಕ್ಟ್ ಮಾಡ್ತಾ ಇದೀವಿ. ಸೊ ಸಿಂಪ್ಲಿ ನೀವು ಇಲ್ಲಿ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಂಡಾಗ ನೀವು ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಳ್ಳಿ. ಓಕೆ, ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡಾಗ ನಿಮ್ಗೆ ಇಲ್ಲಿ ಡಿಸ್ಟಿಕ್ ವೈಸ್ ಜಾಬ್ಸ್ ಅಂತ ಇದೆಯಲ್ಲ, ನೀವಿಲ್ಲಿ ಡಿಸ್ಟಿಕ್ ವೈಸ್ ಜಾಬ್ಸ್ ಕೂಡ ಸರ್ಚ್ ಮಾಡಬಹುದು.
ಫಾರ್ ಎಕ್ಸಾಂಪಲ್ ಬಾಗಲಕೋಟ್, ಬೆಂಗಳೂರು, ಬೆಳಗಾವಿ ಅಂತ ಇದೆಯಲ್ಲ, ಇಲ್ಲಿ ನೀವು ಡಿಸ್ಟಿಕ್ ವೈಸ್ ಜಾಬ್ಸ್ ಕೂಡ ಸರ್ಚ್ ಮಾಡಬಹುದು. ಸಿಂಪ್ಲಿ ಆ ಒಂದು ಡಿಸ್ಟಿಕ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ಒಂದು ಡಿಸ್ಟಿಕ್ ಅಲ್ಲಿ ಇರುವಂತ ಜಾಬ್ಸ್ ಗಳಲ್ಲಿ ಶೋ ಆಗುತ್ತೆ. ಸೊ ಹಾಗೆ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡ್ರೆ ನಿಮ್ಗೆ ಇಲ್ಲಿ ನೋಡಬಹುದು ನೀವು railway online form two thousand twenty five ಅಂತ ಇದೆ, C D A C two eighty various engineer online form ಅಂತ ಇದೆ, N M D C trainee online form ಅಂತ ಇದೆ. ಸೊ ಎಲ್ಲ ಯಾವುದೇ ಒಂದು ಗವರ್ನಮೆಂಟ್ ರಿಲೇಟೆಡ್ ಆಗಲಿ ಅಥವಾ ಪ್ರೈವೇಟ್ ರಿಲೇಟೆಡ್ ಹುದ್ದೆಗಳಿಗೆ ಇಲ್ಲಿ ನೋಟಿಫಿಕೇಶನ್ ಏನಾದರೂ ಆದ್ರೆ ನಿಮ್ಗೆ ಫಸ್ಟ್ ಈ ಒಂದು ವೆಬ್ಸೈಟ್ ಅಲ್ಲೇ ನಿಮ್ಗೆ ಶೋ ಆಗೋದು. ಅಂಡ್ ಅಫಿಷಿಯಲ್ ವೆಬ್ಸೈಟ್ ಅಲ್ಲೂ ಕೂಡ ನೀವು ನೋಡಬಹುದು. ಬಟ್ ಎಲ್ಲಾ ಒಂದು ವೆಬ್ಸೈಟ್ ಗಳ ಹುದ್ದೆಗಳು ಇಲ್ಲಿ ಡೈರೆಕ್ಟ್ ಆಗಿ ನಿಮ್ಗೆ ಇಲ್ಲಿ ಶೋ ಆಗುತ್ತೆ. ಇಲ್ಲಿಂದ ನಿಮ್ಗೆ ಅಫಿಷಿಯಲ್ ವೆಬ್ಸೈಟ್ ಗೆ ಡೈರೆಕ್ಟ್ ಆಗಿ ಲಿಂಕ್ ಇರುತ್ತೆ. ಆ ಒಂದು ಲಿಂಕ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಈ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಗೆ ಅಫಿಷಿಯಲ್ ವೆಬ್ಸೈಟ್ ಅಂಡ್ ನೋಟಿಫಿಕೇಶನ್ ಅನ್ನ ಲಿಂಕ್ ಮಾಡಿರ್ತಾರೆ. ಆ ಒಂದು ಲಿಂಕ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಡೈರೆಕ್ಟ್ ಆಗಿ ಅಪ್ಲೈನ ಮಾಡಬಹುದು. ಸೊ ಅದೇ ರೀತಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ನಾವು ಕರ್ನಾಟಕ ಸ್ಟೇಟ್ ಸೆಲೆಕ್ಟ್ ಮಾಡಿರೋದ್ರಿಂದ ಇಲ್ಲಿ ಕರ್ನಾಟಕ ಅಂತ ಶೋ ಆಗ್ತಾ ಇದೆ. ನೀವೇನಾದ್ರೂ ಬೇರೆ ಒಂದು ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಬೇರೆ ಒಂದು ಸ್ಟೇಟ್ ಬಂದು ಶೋ ಆಗುತ್ತೆ. ಓಕೆ, ನೀವಿಲ್ಲಿ ನೋಡ್ಬೋದು ಕರ್ನಾಟಕ ಸ್ಟೇಟ್ ಅಲ್ಲಿ ಯಾವೆಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಮತ್ತು ಕೊನೆಯ ದಿನಾಂಕ ಯಾವಾಗಿರುತ್ತೆ ಅಂತ ಎಲ್ಲಾ ಒಂದು ಡೀಟೇಲ್ಸ್ ಅನ್ನ ಮೆನ್ಷನ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ನೀವಿಲ್ಲಿ ನೋಡಬಹುದು A C I O second executive ಮೂರು ಸಾವಿರದ ಏಳ್ನೂರ ಹದಿನೇಳು ಪೋಸ್ಟ್ ಗಳಿವೆ ಅಲ್ಲ, I B ಇಂದ ಈ ಒಂದು ನೋಟಿಫಿಕೇಶನ್ ಆಗಿರುವಂತದ್ದು. ಅಂಡ್ ಎಲಿಜಿಬಿಲಿಟಿ ಬಂದು ಎನಿ ಗ್ರಾಜುಯೇಟ್, ನೀವು ಯಾವ್ದಾದ್ರು ಒಂದು ಗ್ರಾಜುಯೇಷನ್ ಇಂದ ಈ ಒಂದು ಪೋಸ್ಟ್ ಗೆ ಅಪ್ಲೈ ಮಾಡಬಹುದು. ಸೊ ಈ ಒಂದು ಪೋಸ್ಟ್ ರಿಲೇಟೆಡ್ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಏನಾದರೂ ಬೇಕಾದ್ರೆ ನೀವು ಇಲ್ಲಿ ಕೆಳಗಡೆ ಗೆಟ್ ಡೀಟೇಲ್ಸ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವೊಂದು ಹುದ್ದೆಯ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಾಗತ್ತಲ್ಲ, ಆ ಒಂದು ಹುದ್ದೆಯನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಓಕೆ, ಸೆಲೆಕ್ಟ್ ಮಾಡ್ಕೊಂಡ ನಂತರ ನೀವು ಸೆಲೆಕ್ಟ್ ಮಾಡಿರುವಂತ ಜಾಬ್ ಇನ್ಫಾರ್ಮೇಶನ್ ಬಂದು ಇಲ್ಲಿ ಶೋ ಆಗುತ್ತೆ. ಓಕೆ, ನೀವಿಲ್ಲಿ ನೋಡಬಹುದು the Intelligence Bureau I B has released and short notification for the recruitment of three thousand seven hundred and seventeen A C I O second executive posts ಅಂತ ಇಲ್ಲಿ ಡೇಟ್ ಕೂಡ ಮೆನ್ಷನ್ ಆಗಿದೆ. ಅಂಡ್ ಕೆಳಗಡೆ ನಿಮ್ಗೆ ಈ ಒಂದು ಹುದ್ದೆಯ ಬಗ್ಗೆ ಎಲ್ಲ ಒಂದು ಇನ್ಫಾರ್ಮೇಶನ್ ಅನ್ನ ಮೆನ್ಷನ್ ಮಾಡಲಾಗುತ್ತೆ. ಸೊ ಅದಾದ ನಂತರ ಅರ್ಜಿಯ ಪ್ರಾರಂಭದ ದಿನಾಂಕ ಹಾಗೂ ಕೊನೆಯ ದಿನಾಂಕ ಮತ್ತು ಟೋಟಲ್ ವೇಕೆನ್ಸಿಗಳನ್ನ ಇಲ್ಲಿ ಮೆನ್ಷನ್ ಮಾಡಲಾಗುತ್ತೆ. ಓಕೆ, ಅದಾದ ನಂತರ ಯಾವೆಲ್ಲ ವಿದ್ಯಾರ್ಥಿಗಳು ಎಲಿಜಿಬಲ್ ಇದ್ದಾರೆ ಮತ್ತು ಅಪ್ಲಿಕೇಶನ್ ಫೀ ಎಷ್ಟಿರುತ್ತೆ ಅಂತ ಎಲ್ಲ ಒಂದು ಇನ್ಫಾರ್ಮೇಶನ್ ಇಲ್ಲಿ ಮೆನ್ಷನ್ ಮಾಡಲಾಗುತ್ತೆ. ಓಕೆ, ಅದಾದ ನಂತರ ಕೆಳಗಡೆ ಇಂಪಾರ್ಟೆಂಟ್ ಲಿಂಕ್ಸ್ ಅಂತ ಇದೆಯಲ್ಲ, ಇಲ್ಲಿಂದ ನೀವು ಡೈರೆಕ್ಟ್ ಆಗಿ ಅಪ್ಲೈನ ಮಾಡಬಹುದು. ಯಾವೊಂದು ಹುದ್ದೆಗೆ ಅಪ್ಲೈನ ಮಾಡ್ಬೇಕು ಅನ್ಕೊಂಡಿದಾರಲ್ಲ, ಸೊ ಇಲ್ಲಿ ನಿಮ್ಗೆ ಅಪ್ಲೈ ಆನ್ಲೈನ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ ಯೂಸ್ ಮಾಡ್ಕೊಂಡು ನೀವು ಡೈರೆಕ್ಟ್ ಆಗಿ ನೀವು ಅಪ್ಲೈನ ಮಾಡಬಹುದು. ಅಥವಾ ಡೀಟೇಲ್ಡ್ ನೋಟಿಫಿಕೇಶನ್ ಅಂತ ಇದೆಯಲ್ಲ, ಇಲ್ಲಿ ಡೀಟೇಲ್ಡ್ ನೋಟಿಫಿಕೇಶನ್ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಂಡಾಗ ಈ ರೀತಿ ನಿಮ್ಗೆ ಈ ಒಂದು ಹುದ್ದೆಯ ನೋಟಿಫಿಕೇಶನ್ ಬಂದು ಓಪನ್ ಆಗುತ್ತೆ. ಸೊ ಅದಾದ ನಂತರ ನಿಮ್ಗೆ ಕೆಳಗಡೆ ಅಫಿಷಿಯಲ್ ವೆಬ್ಸೈಟ್ ಅಂತ ಇದೆಯಲ್ಲ, ನೀವು ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೂ ಕೂಡ ನೀವು ಡೈರೆಕ್ಟ್ ಆಗಿ ಇಲ್ಲಿಂದ ವಿಸಿಟ್ ಮಾಡಬಹುದು. ನೀವು ಸೆಲೆಕ್ಟ್ ಮಾಡಿರುವಂತ ಹುದ್ದೆಯ ಅಫಿಷಿಯಲ್ ವೆಬ್ಸೈಟ್ ಏನಾದರೂ ಗೊತ್ತಿಲ್ಲ ಅಂತಂದ್ರೆ ನಿಮ್ಗೆ ನೀವು ಇಲ್ಲಿ ಡೈರೆಕ್ಟ್ ಆಗಿ ಇಲ್ಲಿಂದನೇ ಅಫಿಷಿಯಲ್ ವೆಬ್ಸೈಟ್ ಗೆ ವಿಸಿಟ್ ಮಾಡಬಹುದು. ಸೊ ಈ ರೀತಿ ನೀವು ಸ್ಟೇಟ್ ಗವರ್ನಮೆಂಟ್ ಇಂದ ಆಗ್ಲಿ ಅಥವಾ ಸೆಂಟ್ರಲ್ ಗವರ್ನಮೆಂಟ್ ಇಂದ ಆಗ್ಲಿ ಯಾವ್ದಾದ್ರು ಒಂದು ಹುದ್ದೆಗೆ ಅಧಿಸೂಚನೆ ಏನಾದ್ರು ಆದ್ರೆ ಸೊ ಡೈರೆಕ್ಟ್ ಆಗಿ ಈ ಒಂದು ವೆಬ್ಸೈಟ್ ಗೆ ವಿಸಿಟ್ ಮಾಡೋ ಮುಖಾಂತರ ನೀವು ಆ ಒಂದು ಹುದ್ದೆಯ ಬಗ್ಗೆ ಎಲ್ಲ ಒಂದು ಇನ್ಫಾರ್ಮೇಶನ್ ಅನ್ನ ತಿಳಿಯಬಹುದು. ಅಂಡ್ ಇದೇ ಒಂದು ವೆಬ್ಸೈಟ್ ಅಲ್ಲೇ ನೀವು ಮುಂದೆ ಬರುವಂತ ಹುದ್ದೆಗಳ ಇನ್ಫಾರ್ಮೇಶನ್ ಅನ್ನ ಕೂಡ ತಿಳಿಯಬಹುದು.
ಸೊ ಅಪ್ಕಮಿಂಗ್ ನೋಟಿಫಿಕೇಶನ್ಗಳಂತ ಏನ್ ಹೇಳ್ತೀವಲ್ಲ, ಆ ಒಂದು ಇನ್ಫಾರ್ಮೇಶನ್ ಕೂಡ ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ತಿಳಿಯಬಹುದು. ಸೊ ಈ ಒಂದು ವೆಬ್ಸೈಟ್ ಬಂದು ಹಲವಾರು ವಿದ್ಯಾರ್ಥಿಗಳಿಗೆ ಯೂಸ್ ಆಗೋದ್ರಿಂದ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಈ ರೀತಿ ನೀವು ಯಾವ್ದಾದ್ರು ಹುದ್ದೆ ಬಗ್ಗೆ ಇನ್ಫಾರ್ಮೇಶನ್ ಬೇಕಾದರೆ ನೀವು ಚೆಕ್ ಮಾಡಬಹುದು. ಡೈಲಿ ಈ ಒಂದು ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡ್ತಾ ಇರಿ.